ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾನು dry prawns ಚಟ್ನಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರುವ. ಇಲ್ಲಿ ನಾನು ಪ್ರಾನ್ಸ್ ತಗೊಂಡಿದ್ದೀನಿ, dry prawns ಅಂದರೆ ನಾವು ಒಣ ಸಿಗಡಿ ಅಂತ ಹೇಳ್ತೀವಲ್ಲ, ನಾವು ತುಳುವಲ್ಲಿ ಎಟ್ಟಿ ಅಂತ ಹೇಳ್ತೀವಿ. ಇದನ್ನು ಚಟ್ನಿ ಮಾಡಲಿಕ್ಕೆ ಅಂತೇಳಿ ತಗೊಂಡಿದ್ದೀನಿ. ಇದನ್ನು ಫಸ್ಟಿಗೆ ನಾವು ನೀರಲ್ಲಿ ಹಾಕಿ ಒಂದು 10 ನಿಮಿಷ ಬಿಡಬೇಕು. ನೀರಲ್ಲಿ ಹಾಕಿ ಒಂದು 10 ನಿಮಿಷ ಅದರದ್ದು ಉಪ್ಪಿನ ಅಂಶ ಎಲ್ಲ ಹೋಗಬೇಕು. ಆಮೇಲೆ ಇದನ್ನು ನಾವು ಚೆನ್ನಾಗಿ ತೊಳೆದು ಒಂದೆರಡು ಮೂರು ಸಲ ತೊಳಿಬೇಕು. ತೊಳೆದು ನಾವು ಇದನ್ನು ಚಟ್ನಿ ಮಾಡಬೇಕು. ಫಸ್ಟ್ ತೊಳೆದು ಇದನ್ನು ನಾವು ಫ್ರೈ ಮಾಡಬೇಕು. ಇದನ್ನು ಇದರಲ್ಲಿ ಸ್ವಲ್ಪ ಇದೆಲ್ಲ ಇರ್ತದೆ ಹೊಂಗೆಯಾಗಿ, ಅದನ್ನೆಲ್ಲ ಮೇಲಿಂದ ನಾವೀಗ ತೆಗಿಬೇಕು. ತೆಗೆದು ಕ್ಲೀನ್ ಮಾಡಿ ಆಮೇಲೆ ಫ್ರೈ ಮಾಡಬೇಕು ಇದನ್ನು. ಸೊ ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಅರ್ಧ ತೆಂಗಿನಕಾಯಿ ತಗೊಂಡಿದ್ದೀನಿ. ಇದನ್ನು ತುರಿದ್ಬಿಟ್ಟು ಬರುವ. ಫಸ್ಟ್ ಇದರಲ್ಲಿ ತುರಿಬೇಕು, ತುರಿದು ತೋರಿಸ್ತೀನಿ. ಚಟ್ನಿ ಮಾಡೋಕ್ಕೆ ಏನು ಬೇಕು ಅಂತ ನೋಡ್ಕೊಂಡು ಬರುವ. ತೆಂಗಿನ ತುರಿ ತಗೊಂಡಿದ್ದೀನಿ, ಹಾಗೆ ಹುಣಸೆ ಹುಳಿ, ಸ್ವಲ್ಪ ಉಪ್ಪು, ಮೆಣಸು. ಇದನ್ನು ನಾವು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳುವ. ಉಪ್ಪು ನೋಡ್ಕೊಂಡು ಹಾಕಿಕೊಳ್ಳಿ, ಯಾಕೆಂದರೆ ಒಣ ಸಿಗಡಿಯಲ್ಲಿ ಉಪ್ಪು ಇರುತ್ತೆ ಸ್ವಲ್ಪ, ಹಾಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸಿಗೆ ಹಾಕ್ಕೊಂಡೆ. ಇನ್ನು ಇದನ್ನು ನಾವು ರುಬ್ಬುವ, ಹಾಕಿ ರುಬ್ಬಬೇಕು. ರುಬ್ಬಿ ರೆಡಿ ಆಯಿತು ಚಟ್ನಿ. ಪ್ರಾನ್ಸ್ನ ತೊಳೆದ್ಬಿಟ್ಟು ಹಿಂಡಿಬಿಟ್ಟು ಇದಕ್ಕೆ ಹಾಕ್ಕೊಂಡೆ. ಇನ್ನು ಇದನ್ನು ಫ್ರೈ ಮಾಡ್ಕೋಬೇಕು. ಡ್ರೈ ಆಗಿ ಫ್ರೈ ಮಾಡಿ, ಫುಲ್ ಫ್ರೈ ಆಗಬೇಕಿದು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ. ಆಮೇಲೆ ಫ್ರೈ ಮಾಡಿ, ಫುಲ್ಲು ರೋಸ್ಟ್ ಆಗಲಿ. ಈಗ ನಾವಿದಕ್ಕೆ ಚಟ್ನಿನ ಆ್ಯಡ್ ಮಾಡುವ, ರುಬ್ಬಿರುವಂಥ ಚಟ್ನಿನ ಆ್ಯಡ್ ಮಾಡುವ. ಇದನ್ನು ಒಟ್ಟಿಗೆ ಫ್ರೈ ಮಾಡುವ. ಒಟ್ಟಿಗೆ ಫ್ರೈ ಮಾಡುವ.
ಚಟ್ನಿ ರೆಡಿ. ಗ್ಯಾಸ್ ಆಫ್ ಮಾಡುವ. ಬಿಸಿ ಬಿಸಿ ಗಂಜಿಗೆ ಚಟ್ನಿ ಒಳ್ಳೆ ಆಗ್ತದೆ. ಗಂಜಿ ಗಂಜಿ ಊಟ ಇವತ್ತು, ಬಿಸಿ ಬಿಸಿ ಗಂಜಿ ಊಟ. ಇದಕ್ಕೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲ, ಒಮ್ಮೆ ಟ್ರೈ ಮಾಡಿ, ನಾನ್ ವೆಜ್ ತಿನ್ನುವವರು. ಓಕೆ. ಚಟ್ನಿ. ಇದೆ ಗಂಜಿ ಚಟ್ನಿ.
ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ.